ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಮೃತಪಟ್ಟ ಸಿದ್ದಾಪುರದ ಅಕ್ಷತ ಅವರ ಮೃತದೇಹವನ್ನ ಪತಿಯ ಮನೆಗೆ ತರುತ್ತಿದ್ದಂತೆ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು ಇಡೀ ಕುಟುಂಬ ಶೋಕ ಸಾಗರದಲ್ಲಿ ಮುಳುಗಿತ್ತು ಆರ್ ಸಿ ಬಿ ಪರೇಡ್ ಇತ್ತು ನಮಗೆ ಮಾರ್ನಿಂಗ್ ಗೊತ್ತಾಗಿತ್ತು ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ ಜರ್ಸಿ ಎಲ್ಲ ತಗೊಂಡು ಅಲ್ಲಿ ಪರ್ಚೇಸ್ ಪರೇಡ್ ಇಲ್ಲ ಫ್ರೀ ಎಂಟ್ರೆನ್ಸ್ ಇದೆ ಲೈಕ್ ಎಲ್ಲ ಡಿ ಫೆನ್ಸ್ಗೆ ಸೊ ಗೇಟ್ ನಂಬರ್ ಸೆವೆಂಟೀನ್ ಸ್ವಲ್ಪ ಓಪನ್ ಮಾಡಿದ್ರು ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಾನು ಬ್ಯಾರಿಕೇಡ್ ಸೈಡಲ್ಲಿದ್ದೆ ಅವಳು ನನ್ನ ನನ್ನ ಕೈ ಇಟ್ಕೊಂಡು ಈ ಕಡೆ ಇದ್ಲು ಫುಲ್ ನುಗ್ಲು ಜನ ನಾನು ತಳ್ಳಿದ್ರು ಬಿದ್ದರು ನನ್ನ ನನ್ನ ಮೇಲೂ ಬಿದ್ದರು ಅವಳ ಮೇಲೂ ಬಿದ್ದರು ಫುಲ್ಲು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಯೋಜಿಸಿದ್ದ ಆರ್ಸಿಬಿ ವಿಜಯೋತ್ಸವ ಸಂದರ್ಭದಲ್ಲಿ ಕಾಲ್ತುಳಿತದ ವೇಳೆ ಮೃತಪಟ್ಟ ಹನ್ನೊಂದು ಜನರಲ್ಲಿ ಓರ್ವಳು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಮಹಿಳೆ ಹೌದು ಸಿದ್ದಾಪುರ ಮೂಲದ ಅಕ್ಷತಾ ಆಶಯ ಅಂಬಳ್ಳಿ ಮೃತ ದುರ್ದೈವಿ ಮೂಲತಃ ಉಡುಪಿ ಜಿಲ್ಲೆ ಮೂಲ್ಖ್ಯವರಾದ ಅಕ್ಷತಾ ವಿವಾಹವಾಗಿ ಒಂದೂವರೆ ವರ್ಷವಾಗಿತ್ತು ಗಂಡ ಹೆಂಡತಿ ಇಬ್ಬರು ಬೆಂಗಳೂರಲ್ಲಿ ನೆಲೆಸಿದ್ದರು ಆದರೆ ಆರ್ಸಿಬಿ ವಿಜಯೋತ್ಸವ ನೋಡಲು ಹೋಗಿದ್ದ ಸಂದರ್ಭದಲ್ಲಿ ಮೃತಪಟ್ಟಿದ್ದಾರೆ ಮೃತಳ ಪಾರ್ಥಿವ ಶರೀರವನ್ನ ಸಿದ್ದಾಪುರದ ರವೀಂದ್ರ ನಗರದ ನಿವಾಸದಲ್ಲಿ ಗಣ್ಯ ಗಣ್ಯರು ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದರು ಬೆಂಗಳೂರಿನಿಂದ ಮೃತದೇಹ ಹೊತ್ತ ಆಂಬ್ಯುಲೆನ್ಸ್ ಬರುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು ಮೃತಳ ಪತಿ ಘಟನೆಯ ಕುರಿತು ಮಾಹಿತಿ ನೀಡಿದ್ದು ಹೀಗೆ ಆರ್ಸಿಬಿ ಪರೇಡ್ ಇತ್ತು ಅಂತ ನಮಗೆ ಮಾರ್ನಿಂಗ್ ಗೊತ್ತಾಗಿತ್ತು ಸೊ ಇನ್ಸ್ಟಾಗ್ರಾಮಿಂದ ಇನ್ಸ್ಟಾಗ್ರಾಮ್ ಆರ್ ಸಿ ಬಿ ಪೇಜಿಂದ ಸೊ ನಾನು ಮತ್ತು ನನ್ನ ವೈಫ್ ಡಿಸೈಡ್ ಮಾಡಿದ್ವಿ ಸೊ ಹೋಗೋಣ ಪರೇಡ್ ಇರುತ್ತಲ್ಲ ಅಂತ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ ಸೊ ನಾನು ಮಧ್ಯಾಹ್ನ ಲೀವ್ ತೊಗೊಳಲಿದ್ದೆ ನಮ್ಮದು ಆಫೀಸ್ ವರ್ಕಿಂದ ಮತ್ತು ಅವಳು ಲೀವ್ ತೊಗೊಳ್ಳಲಿದ್ದೆ ಸೊ ಹಾಗೆ ನಾವು ಮಧ್ಯಾಹ್ನ ಹೊರಟಿದ್ವಿ ಈ ಜರ್ಸಿ ಎಲ್ಲ ತೊಗೊಂಡು ಅಲ್ಲಿ ಪರ್ಚೇಸ್ ಮಾಡಿ ಅಲ್ಲಿ ಫರಾಡ್ ಇರತ್ತಂತ ಹೋದ್ವಿ ಅಲ್ಲಿ ನೋಡಿದರೆ ಅಲ್ಲಿ ಫರಾಡ್ ಇಲ್ಲ ಜಸ್ಟ್ ಫ್ರೀ ಎಂಟ್ರೆನ್ಸ್ ಇದೆ ಲೈಕ್ ಫಲ ಎಲ್ಲ ಎಲ್ಲ ಆಚೆ ಡಿಫ್ಯಾನ್ಸ್ಗೆ ಲೈಕ್ ಏನೋ ಇವೆಂಟ್ ಇದೆ ಸಂಜೆ ಈವ್ನಿಂಗ್ ಅಂತ ಹೇಳಿದರು ಸೊ ನಾವು ಸರಿ ಅಂತ ಹೋಗ್ತಾ ಇದ್ವಿ ಗೇಟ್ ನಂಬರ್ ಸೆವೆಂಟೀನ್ ಅವರು ಅಲ್ಲಿ ಫುಲ್ ಜನ ಇದ್ರು ಫುಲ್ಲು ಸೊ ಗೇಟ್ ನಂಬರ್ ಸೆವೆಂಟೀನ್ ಸ್ವಲ್ಪ ಓಪನ್ ಮಾಡಿದ್ರು ಅವಳು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೊ ನಾನು ಅವಳು ಓಕೆ ಎಲ್ರಿಗೂ ಫ್ರೀ ಇದ್ದಲ್ಲ ಅಂತ ನಾವು ಹೋಗೋಣ ಅಂತ ಹೋದ್ವಿ ಫುಲ್ ಜನ ಬಂದ್ಬಿಟ್ರು ನಿಮ್ಗೆ ಗೊತ್ತಲ್ವಾ ಲೈಕ್ ಸ್ಟೇಡಿಯಮಲ್ಲಿ ಓಪನ್ ಆಯಿತು ಅಂದರೆ ಎಷ್ಟು ಜನ ಬರ್ತಾರಂತ ಫುಲ್ ಜನ ಬಂದರು ಫುಲ್ಲು ನೂಕು ನಾನು ನಾನು ಬ್ಯಾರಿಕೇಡ್ ಸೈಡಲ್ಲಿದ್ದೆ ಅವಳು ನನ್ನ ನನ್ನ ಕೈ ಇಟ್ಕೊಂಡು ಈ ಕಡೆ ಇದ್ದು ಫುಲ್ ನೂಕು ಜನ ತಳ್ಳಿದ್ರು ಬಿದ್ದರು ನನ್ನ ನನ್ನ ಮೇಲೂ ಬಿದ್ದರು ಅವಳ ಮೇಲೂ ಬಿದ್ದರು ಫುಲ್ಲು ಸೊ ನಾನು ಸೈಡಿಗೆ ಇದ್ದಿದ್ದರಿಂದ ಜನ ನನಗೆ ಬಂದುಬಿಟ್ಟು ಹೇಳಿದೆ ನನಗೆ ಸುಮಾರು ಹೊತ್ತು ಸುಮಾರಿದು ಸುಮಾರು ಹೊತ್ತು ಅದು ಅದೇ ಥರ ನಾನಲ್ಲಿ ಹೆಲ್ಪ್ ಹೆಲ್ಪ್ ನಾನು ಪ್ಲೀಸ್ ತೆಗೀರಿ ಪ್ಲೀಸ್ ಇದು ಮಾಡಿ ಅಂತ ನಾನು ಹೇಳ್ದೆ ನನಗೆ ಎಳ್ದು ಸೈಡಿಗೆ ಹಾಕಿದರು ಬಟ್ ನನಗೆ ಹೇಳಬೇಕಾದ್ರೆ ನನ್ನ ವೈಫ್ ಕೈ ತಪ್ಪೋಯ್ತು ನನಗೆ ಸೊ ಆಮೇಲೆ ನಾನು ಹುಡುಕ್ಲಿಕ್ಕೆ ಟ್ರೈ ಮಾಡಿದೆ ಸುಮಾರಲ್ಲೆಲ್ಲ ಫುಲ್ ಜನ ಆಗಿದ್ರು ಫುಲ್ ಟ್ರಾಫಿಕ್ ಪೊಲೀಸಲ್ಲೇ ಇದ್ರು ಟ್ರಾಫಿಕ್ ಪೊಲೀಸ್ ಬಂದು ಲೈಕ್ ನಾನು ಅಲ್ಲಿ ನೋಡಿದಾಗ ಲೈಕ್ ಆಲ್ಮೋಸ್ಟ್ ಒಬ್ಬ ಅಂತೂ ಅಲ್ಲೇ ಹೋಗ್ಬಿಟ್ಟಿತ್ತು ಸ್ಪಾಟಲ್ಲೇ ಸ್ಟ್ಯಾಂಪ್ ರೈಡಿಂಗಿಂದ ಎಲ್ಲ ಫುಲ್ಲು ಆಮೇಲೆ ಅಲ್ಲಿ ಟ್ರಾಫಿಕ್ ಪೊಲೀಸಿಗೆಲ್ಲ ಕೇಳಿದೆ ನಾನು ಈ ಥರ ಜಸ್ ಹಾಕಿದ್ದಾರೆ ಲೇಡೀಸಿಗೆ ನೋಡಿದ್ರೆ ನೀವು ಅಂತ ಅವರು ಇಲ್ಲ ಅಂತ ಹೇಳಿದರು ಆಮೇಲೆ ಸುಮಾರದಲ್ಲೆಲ್ಲ ಕೇಳಿದೆ ಅಲ್ಲೊಬ್ರು ವಿಡಿಯೋ ಕಳ್ಸಿದ್ರು ಇದೇ ಥರ ಜಸಿ ಹಾಕೊಂಡು ಒಬ್ರಿಗೆ ಎತ್ಕೊಂಡು ಹೋಗ್ತಿರೋರಿಗೆ ಸೊ ಆಮೇಲೆ ಅಲ್ಲಿ ಇನ್ನೊಬ್ರಿಗೆ ಅಲ್ಲಿ ಸ್ಟ್ರೇಂಜರಿಗೆ ಕೇಳಿದಾಗ ಅವ್ರು ಹೇಳಿದರು ವೈದೇಹಿ ಹಾಸ್ಪಿಟಲಿಗೆ ಮಿಸ್ಟರ್ಗೆ ಅಂತ ಸೊ ನಾನು ಬೇಗ ವೈದೇಹಿ ಹಾಸ್ಪಿಟ್ಲಿಗೆ ಹೋದೆ ಅಲ್ಲೇನಾದ್ರು ಇದ್ದಾರ ಅಂತ ವೈದ್ಯ ಹಾಸ್ಪಿಟ್ಲಿಗೆ ಇರಲಿಲ್ಲ ಆಮೇಲೆ ಹಾಗೆ ಸುತ್ತಮುತ್ತ ಇರೋ ಎಲ್ಲ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಟ್ರೈ ಮಾಡಿದೆ ಈ ಥರ ಯಾರಾದರೂ ಪೇಷಂಟಿಗೆ ಕಳ್ಸಿದಾರ ಚಿನ್ನಸ್ವಾಮಿಯಿಂದ ಅಂತ ಆಮೇಲೆ ಅವ್ರ ತಂಗಿಗೂ ನಾನು ಕಾಲ್ ಮಾಡಿ ಕರೆತೆ ನನ್ನ ಕಜಿನಿಗೂ ಕರೆತೆ ನನ್ನ ಕಝಿನ ನನಗೆ ಆಮೇಲೆ ಎಲ್ಲೂ ಯಾವುದೂ ಇರಲಿಲ್ಲ ಲಾಸ್ಟಿಗೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಹೋದ್ವಿ ಅಲ್ಲಿ ಬಿಸ್ ಆಗಿದ್ರು ಅಲ್ಲಿ ಡಾಕ್ಟ್ರಿಗೆ ಅಲ್ಲಿ ಅವರು ಆಧಾರ್ ತೋರಿಸಿದ್ರು ಫಸ್ಟ್ ಹೋದಾಗಲೇ ಇವರೇನಂತ ಹೌದು ಅಂದೆ ಅವರು ಇಲ್ಲ ಸರ್ ಡೆತ್ ಆಗಿದೆ ಅಂತ ಹೇಳಿದ್ರು ಆಮೇಲೆ ಡಾಕ್ಟರ್ ಹೇಳಿದ್ರು ಲೈಕ್ ಕರ್ಕೋಗಿಂತ ಹಾಸ್ಪಿಟ್ಲಿಗೆ ಕರೋಕ್ಕಿಂತ ಮುಂಚೆನೆ ತರೋಕ್ಕಿಂತ ಮುಂಚೆನೆ ಅವರು ಡೆತ್ ಆಗಿತ್ತು ಅಂತ ಅಂದ್ರೆ ಮೇ ಬಿ ಲೈಕ್ ಸ್ಟಾಂಪ್ ರೀಡಿಂಗ್ ಟೈಮ್ ಡೆತ್ ಆಗಿತ್ತು ಅಂತ ಕಳೆದ ಮಂಗಳವಾರವಷ್ಟೇ ಸಿದ್ದಾಪುರದಿಂದ ಬೆಂಗಳೂರಿಗೆ ತೆರಳಿದ್ದರು ಇದನ್ನೆಲ್ಲ ನೆನೆಸುತ್ತಾ ಕುಟುಂಬದವರು ಕಣ್ಣೀರಿಟ್ಟ ದೃಶ್ಯ ಮನ ಕಲಕಿತು ಬೆಂಗಳೂರಲ್ಲಿ ಸೆಲೆಬ್ರೇಷನ್ ನೋಡ್ಲಿಕ್ಕೆ ಗಂಡ ಹೆಂಡತಿ ಸೇರಿ ಮಧ್ಯಾಹ್ನ ಹೋಗಿದ್ದಾರೆ ನಮಗೆ ವಿಷಯ ಏನು ಗೊತ್ತಿಲ್ಲ ಸಂಜೆ ನ್ಯೂಸ್ ನೋಡ್ರಿ ನಾವು ಅವರಿಗೆ ಮತ್ತೆ ಎಲ್ಲಿದ್ದೀರಿ ಏನು ಹೇಳಿ ಕೇಳಿ ಕೇಳಿ ಫೋನ್ ಮಾಡಿದರೆ ಏನು ಮಾಡಿದ್ರು ಫೋನ್ ರಿಸೀವ್ ಮಾಡಿಲ್ಲ ಅದರ ನಂತರ ಸ್ವಲ್ಪ ಹೊತ್ತು ನಂತರ ಕಡೆಗೆ ಮತ್ತು ಕಾಲ್ ಮಾಡಿದ ನಂತರ ಇವರು ನಲ್ಲಿ ಹೋಗಿ ಎಲ್ಲ ಹುಡುಕಿದ ನಂತರ ಇವಳದು ಡೆಡ್ ಬಾಡಿ ಅಲ್ಲಿ ಸಿಕ್ಕಿದೆ ಇವರಿಗೆ